ನಮಸ್ಕಾರ. ಡಾಕ್ಟರ್ NiGu.Ramesh ರವರು ಬರೆದಿರುವಂತಹ ಗಾಂಧೀಮರ ಎಂಬ ಕವನ ಸಂಕಲನದಿಂದ ಬಾಹುಬಲಿಯ ಎತ್ತರ ಎನ್ನುವ ಒಂದು ಕವನವನ್ನು ವಾಚನ ಮಾಡಲು ಬಯಸುತ್ತೇನೆ. ಬಾಹುಬಲಿಯ ಎತ್ತರ. ವಿಶ್ವಶಾಂತಿ ನಿರ್ಭೀತಿ ರೂಪು ತಳೆದ ಶಿಲ್ಪಶಾಲೆ, ವಿಶ್ವಶಾಂತಿ ನಿರ್ಭೀತಿ ರೂಪು ತಳೆದ ಶಿಲ್ಪಶಾಲೆ, ಗೊಮ್ಮಟ ಪ್ರೀತಿ ಮೈ ತಳೆದ ಆತ್ಮಶ್ರೀಯ ಊರ್ಧ್ವಲೀಲೆ, ಆತ್ಮಶ್ರೀಯ ಊರ್ಧ್ವಲೀಲೆ. ಇಂದ್ರಗಿರಿಯು ಚಂದ್ರಗಿರಿಯು ನಡುವೆ ಧವಳ ಕೊಳದ ಸಿರಿಯು, ಇಂದ್ರ ಚಂದ್ರ ಸೂರ್ಯ ರಾಣೆ ಬಾ ನಡರಿದೆ ಜೀನ ಪ್ರೇರಣೆ. ಮನುಷ್ಯ ಜಾತಿ ತಾನೊಂದೇ ಬಾನುಲಿದಿದೆ ಆದಿಕವಿಯ ಘೋಷಣೆ, ಬುದ್ಧ ಬಸವ ಗಾಂಧಿ ಎರೆದ ಜೀವಜಲದ ಪೋಷಣೆ. ರನ್ನ ಚಾವುಂಡರಾಯ ಶಾಂತಲೆ ಚಂದ್ರಗುಪ್ತರು ಜಗತ್ಕೃತಿಗೆ ಶಾಂತ ಸ್ಥಿತಿಗೆ ಮೂಕಸಾಕ್ಷಿ ಬರೆದರು. ಕಾಣಬೇಕು ಕನ್ನಡಿಗ ತಾಯಿ ಮಡಿಲ ಚಮತ್ಕೃತಿ, ಆತ್ಮಪ್ರೀತಿ ಹರಸಿ ಹೊರಟ ಅಹಿಂಸಾ ಬಂಧು ಮೂರುತಿ. ಎತ್ತರೆತ್ತರೇರಿ ನಿಂತ ಬಾಹುಬಲಿಯ ಮುಗ್ಧತೆ, ಕಂಡವರಿಗೆ ಕಲಿಸಲಹುದು ಬಾಳಿಗಿರುವ ಬದ್ಧತೆ, ಬಾಳಿಗಿರುವ ಬದ್ಧತೆ. ವಿಶ್ವಶಾಂತಿ ನಿರ್ಭೀತಿ ರೂಪು ತಳೆದ ಶಿಲ್ಪಶಾಲೆ, ಗೊಮ್ಮಟ ಪ್ರೀತಿ ಮೈ ತಳೆದ ಆತ್ಮಶ್ರೀಯ ಊರ್ಧ್ವಲೀಲೆ. ನಮಸ್ಕಾರ.